ಧರ್ಮಸ್ಥಳದಲ್ಲಿ ನಿಗೂಢ ಸಾವುಗಳ ಪ್ರಕರಣದ ತನಿಖೆ ಚುರುಕು ಪಡೆದಿದೆ. ನೇತ್ರಾವತಿ ಅರಣ್ಯದಲ್ಲಿ ಶೋಧ ಕಾರ್ಯಕ್ಕೆ ಎಸ್ಐಟಿ ವೇಗ ಕೊಟ್ಟಿದೆ. ತೀವ್ರ ಕುತೂಹಲಕ್ಕೆ ಕಾರಣವಾಗಿದ್ದ 13ನೇ ಪಾಯಿಂಟ್ನಲ್ಲಿ ಉತ್ಖನನವನ್ನ ಮಾಡಲಾಗ್ತಾ ಇದೆ. ಇದೇ ಜಾಗದಲ್ಲಿ ಹಲವು ಶವಗಳನ್ನ ಹೂತಿದ್ದಾಗಿ ಅನಾಮಿಕಾ ಹೇಳಿದ್ದ. 13ನೇ ಪಾಯಿಂಟ್ ಪಕ್ಕದಲ್ಲೇ ಕಿಂಡಿ ಅಣೆಕಟ್ಟು ಇದೆ, ವಿದ್ಯುತ್ ಪರಿವರ್ತಕಗಳು ಕೂಡ ಇವೆ. ಹೀಗಾಗಿ ತುಂಬಾ ಜಾಗರೂಕತೆಯಿಂದ ಮುನ್ನೆಚ್ಚರಿಕೆಯಿಂದ ಶೋಧ ಕಾರ್ಯಾಚರಣೆಯನ್ನ ಕೈಗೊಳ್ಳಲಾಗಿದೆ. ಆಗಸ್ಟ್ 12ರಂದು ಶೋಧ ಕಾರ್ಯಾಚರಣೆ ಶುರು ಮಾಡಿದ ಎಸ್ಐಟಿ ಮೊದಲು ಜಿಪಿಆರ್ ತಂತ್ರಜ್ಞಾನ ಬಳಸಿದ್ದಾರೆ. ಆ ವೇಳೆ ಕೆಲವು ಸುಳಿವು ಸಿಕ್ಕಿದೆ. ಸರಿಯಾಗಿ 18 ಅಡಿ ಆಳದಲ್ಲಿ ಕೇವಲ ಕೆಲ ವಸ್ತುಗಳು ಇರಬಹುದು ಅಂತ ಹೇಳಲಾಗಿದೆ. ಈಗ ಅದೇ ಜಾಗದಲ್ಲಿ ಶೋಧ ಕಾರ್ಯ ಶುರುವಾಗಿದೆ. ಹಿಟಾಚಿ ಮತ್ತು ಅರ್ತ್ ಮೂವರ್ ಬಳಸಿ ಏಕಕಾಲದಲ್ಲಿ ಎರಡೆರಡು ಕಡೆ ಅಗಿಲಾಯಿತು. 18ರಿಂದ 20 ಅಡಿ ಆಳಕ್ಕೆ ಅಗಿಯೋಕೆ ಎಸ್ಐಟಿ ಅಧಿಕಾರಿಗಳು ತೀರ್ಮಾನಿಸಿದ್ದಾರೆ. 1ರಿಂದ 12ವರೆಗಿನ ಪಾಯಿಂಟ್ನಲ್ಲಿ 6ರಿಂದ 7-8 ಅಡಿಗಳಷ್ಟು ಆಳ ಮತ್ತು ಅಗಲವಾಗಿ ಅಗಿಲಾಗ್ತಾ ಇತ್ತು. ಆದ್ರೀಗ 13ನೇ ಪಾಯಿಂಟ್ನಲ್ಲಿ ಅನಾಮಿಕ ತೋರಿಸಿದ ಸ್ಥಳದ 3 ಪಟ್ಟು ಹೆಚ್ಚು ಜಾಗ ಗುರುತು ಮಾಡಿ ಅಗಿಲಾಗ್ತಾ ಇದೆ. ಇದೇ ಮೊದಲ ಬಾರಿಗೆ ಇಷ್ಟು ದೊಡ್ಡ ಅರ್ತ್ ಮೂವರ್ ಅನ್ನ ಬಳಸಿ ಗುಂಡಿಯನ್ನ ತೆಗಿಲಾಗ್ತಾ ಇದೆ. ಈಗಾಗಲೇ ಜಿಪಿಆರ್ ಪರಿಶೀಲನೆ ಬಳಿಕ ಲ್ಯಾಬ್ಗೆ ತೆಗೆದುಕೊಂಡು ಹೋಗಲಾಗಿದೆ. 2D 3D image ಗಳನ್ನ ಮಾಡುವ ಸಾಧ್ಯತೆ ಇದೆ. ಮೌಂಟೆಡ್ ಡ್ರೋನ್ ಜಿಪಿಆರ್ ನಲ್ಲಿ ಸರಿಯಾದ ಎಲ್ಲದರ ಬಗ್ಗೆ ಕೂಡ ತಂತ್ರಜ್ಞಾನ ಮತ್ತೊಂದು ತಂಡ ರಿಪೋರ್ಟ್ ಅನ್ನ ರೆಡಿ ಮಾಡ್ತಿದ್ದಾರೆ. ಬೆಳಗ್ಗೆಯಿಂದಲೂ ಜಿಟಿ ಜಿಟಿ ಮಳೆಯಾಗ್ತಾ ಇದ್ದು ಗುಂಡಿಯಲ್ಲಿ ನೀರು ತುಂಬಿದ್ರೆ ಹೊರಹಾಕೋಕೆ ಪಂಪ್ ವ್ಯವಸ್ಥೆಯನ್ನ ಕೂಡ ಮಾಡಿಕೊಳ್ಳಲಾಗಿದೆ. ಇನ್ನು ಉತ್ಖನನ ಜಾಗದಲ್ಲಿ ಯಾವುದೇ ನೆಟ್ ಅಳವಡಿಸಿಲ್ಲ. ಹೀಗಾಗಿ ಜನರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಜಮಾಯಿಸಿ ಶೋಧ ಕಾರ್ಯವನ್ನ ನೋಡ್ತಿದ್ದಾರೆ. ರಾಷ್ಟ್ರೀಯ ಮಾನವ ಹಕ್ಕುಗಳ ಸದಸ್ಯರು ಎಸಿ ಸ್ಟೆಲ್ಲಾ ವರ್ಗೀಸ್, ದೂರುದಾರರ ಪರ ವಕೀಲರು ಕೂಡ ಹಾಜರಾಗಿದ್ದಾರೆ. ಇನ್ನು 13ನೇ ಜಾಗದಲ್ಲಿ ಅಸ್ಥಿಪಂಜರ ಸಿಕ್ಕಿದ್ರೆ ಶೋಧ ಕಾರ್ಯಕ್ಕೆ ತಾತ್ಕಾಲಿಕ ಬ್ರೇಕ್ ಕೊಡುವ ಸಾಧ್ಯತೆ ಇದೆ. ಸರ್ಕಾರಕ್ಕೆ ಮಧ್ಯಂತರ ವರದಿ ಸಲ್ಲಿಸಬೇಕಿದ್ದು ರಿಪೋರ್ಟ್ ರೆಡಿ ಮಾಡಬೇಕಿದೆ. ಹೀಗಾಗಿ 13ನೇ ಜಾಗದಲ್ಲಿನ ಶೋಧ ಕಾರ್ಯಾಚರಣೆ ಭಾರಿ ಮಹತ್ವವನ್ನ ಪಡೆದುಕೊಂಡಿದೆ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.